ಅದನ್ನ ಡ್ಯಾನ್ಸ್ ಮನ್ಪು ಡ್ಯಾನ್ಸ್. ಅದರಲ್ಲಿ ದ್ರಾಕ್ಷಿ ಮತ್ತು ರೋಸ್ಟೆಡ್ ಸನ್ಫ್ಲವರ್ ಸೀಡ್ ಇದೆ. ಅದನ್ನು ತಿಂತಾ ಇರೋದು ನಾವು. ಅದನ್ನು ತಿಂತಾ ಇದ್ದಾಳೆ. ಈ ಥರ ಡ್ರೈ ಫ್ರೂಟ್ಸ್ ತಿನ್ನೋದು ಅವಳಿಗೆ ತುಂಬ ಇಷ್ಟ. ದ್ರಾಕ್ಷಿ ಅಂತೂ ಬಂದು ಬಂದು ಕೇಳ್ತಾಳೆ, ಕುಡು ಕುಡು ಅಂತ, ಕುಡು ಕುಡು ಅಂತ. ಹೇಗೆ? ಹೆಲೋ, ಹಾಯ್, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ತುಂಬ ದಿವಸ ಆಯಿತು ನಾನು ವಿಡಿಯೋ ಮಾಡಿದೆ. ರೀಸನ್ ಏನಂದರೆ, ನಾನೊಂದು ಎಕ್ಸಾಮ್ ಬರಿತಾ ಇದ್ದೆ, ಅದಕ್ಕೆ ಪ್ರಿಪೇರ್ ಆಗ್ತಾಯಿದ್ದೆ. ಅಂದರೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಎಕ್ಸಾಮ್ ಇದ್ದಿದ್ದು ನನ್ನ ಮಗನಿಗೆ, ಪ್ರಿಪೇರ್ ಆಗಿದ್ದು ನಾನು. ಅಂದರೆ ಮುಕ್ಕಾಲ್ವಾಸಿ ಪ್ರಿಪೇರ್ ನಾವೇ ಆಗಬೇಕಲ್ವಾ, ಉಳಿದಿದ್ದು ಒಂದು ಹತ್ತು ಪರ್ಸೆಂಟ್ ನಾವು ಅವರ ತಲೆಗೆ ತುಂಬ. ಹಾಗಾಗಿ ಫುಲ್ ಬ್ಯುಸಿ ಇದೆ ನಾನು. ಇವತ್ತಿಗೆ, ಇವತ್ತು ಶುಕ್ರವಾರ, ಇವತ್ತಿಗೆ ಅವನ ಎಕ್ಸಾಮ್ ಮುಗೀತು. ಎಲ್ಲ ಸ್ಕೂಲಿಗೂ ಲಾಸ್ಟ್ ವೀಕೆ ಹಾಲಿಡೇ ಸಿಕ್ಕಿದೆ. ಅಂದರೆ ದಸರಾ ಶುರು ಆಗೋದಕ್ಕಿಂತ ಮುಂಚೆನೇ ಎಕ್ಸಾಮ್ ಮುಗಿದು ಹಾಲಿಡೇ ಸಿಕ್ಕಿದೆ. ಇವನ ಸ್ಕೂಲಿಗೆ ಮಾತ್ರ ದಸರಾದಲ್ಲೂ ಕೂಡ ಎಕ್ಸಾಮು ಬರೀತಾನೆ, ಎಕ್ಸಾಮ್ ಆಗ್ತಾನೆ ಇತ್ತು. ಇವತ್ತು ಫ್ರೈಡೇ ಲಾಸ್ಟ್ ಆಯಿತು. ಹಾಗೆ ಇವತ್ತಿಂದ ಅವನಿಗೆ ರಜಾ ಸಿಕ್ಕಿದೆ ಹನ್ನೊಂದು ಗಂಟೆಯಿಂದ. ಫುಲ್ ಖುಷಿಯಲ್ಲಿದ್ದಾನೆ. ಅವನಿಗಿಂತ ಜಾಸ್ತಿ ಖುಷಿ ನನಗಾಗ್ಬಿಡ್ತು. ದೊಡ್ಡದೊಂದು ಬಂಡೆ ಕಲ್ಲು ತಲೆಯಿಂದ ಇಳ್ದಂಗೆ ಆಗಿದೆ ಇವತ್ತು. ಅದರ ಒಟ್ಟಿಗೆ ನಮಗೂ ಹೆಲ್ತು ಸರಿ ಇರಲಿಲ್ಲ. ಮಹಿನಾ ಎಲ್ರಿಗೂ, ಮನೇಲಿ ಎಲ್ರಿಗೂ ಹುಷಾರಿಲ್ಲ, ಆ ರೀತಿಯೆಲ್ಲ ಆಗಿ ಅವನು ಕೂಡ ಅದರೊಟ್ಟಿಗೆ ಎಕ್ಸಾಮು ಎಲ್ಲನೂ ಮಾಡಬೇಕಲ್ಲ. ಹಾಗಾಗಿ ನಾನು ವೀಡಿಯೋ ಅಂಥದ್ದೇನೂ ಮಾಡ್ತಾನೆ ಇರಲಿಲ್ಲ. ಅವನ ಹಿಂದೆಯೇ ಆಗ್ತಾಯಿತ್ತು. ಆ್ಯಂಡು ಮನೆ ಕೆಲಸ ಅದಿದು ಎಲ್ಲ ಇರುತ್ತಲ್ಲ, ಹಾಗಾಗಿ ಬ್ಯುಸಿ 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 ಬ್ಯುಸಿ. ಇವತ್ತು ಫುಲ್ ಫ್ರೀ ಆಗಿಬಿಟ್ಟಿದ್ದೀನಿ, ಖುಷಿಯಾಗಿದೆ ನನಗೆ. ಅವನಿಗೆ ಇನ್ನೊಂದು ಎಷ್ಟು ದಿವಸ, ಎಂಟನೇ ತಾರೀಕಿಗೆ ಅವನಿಗೆ ಸ್ಕೂಲ್ ಸ್ಟಾರ್ಟ್ ಆಗೋದು. ಅಲ್ಲಿ ತನಕ ನಾವು ಫುಲ್ ಫ್ರೀ. ಬೆಳಗ್ಗೆ ಬಂದ ಕೂಡಲೇ ಅಂದರೆ ಟಿ ವಿ ಎಲ್ಲ ನೋಡೋದಕ್ಕೆ ಬಿಡ್ತಾ ಇರಲಿಲ್ಲ ನಾನು, ಎಕ್ಸಾಮ್ ಇದೆ ಓದು ಅಂತ. ಅಂದರೆ ಅದರ ಒಳಗಡೆ ಹೋಗಿಬಿಡ್ತಾನೆ ಅವನು, ಹಾಗಾಗಿ ಬಿಡ್ತಾ ಇರಲಿಲ್ಲ. ಇವತ್ತು ಫುಲ್ ಫ್ರೀಡಮ್ ಕೊಟ್ಬಿಟ್ಟಿದ್ದೀನಿ. ಫುಲ್ ಟಿ ವಿಯಲ್ಲಿ ಮುಳುಗೋಗ್ಬಿಟ್ಟಿದ್ದಾನೆ. ವಾಲ್ಯೂಮ್ ಎಲ್ಲ ಕಮ್ಮಿ ಮಾಡಿದ್ದೀನಿ ನಾನು ವೀಡಿಯೋ ಮಾಡೋದಕ್ಕೋಸ್ಕರ. ಸೊ ಆದರೂ ನೋಡ್ತಾ ಇದ್ದಾನೆ. ಸೊ ನೋಡಲಿ, ಇಷ್ಟು ದಿವಸ ಎಲ್ಲ ಓದಿದ್ದು ಪಾಪ ಅವನಿಗೂ ಕೂಡ ಇದಾಗುತ್ತೆ ಅಲ್ವಾ, ಓದಿ ಓದಿ ಸಾಕಾಗಿಬಿಡತ್ತೆ. ಓದಿದ್ದಂದ್ರೆ ಆ ರೀತಿಯಲ್ಲಿ ಅರ್ಧ ಅವನಿಗಿಂತ ಜಾಸ್ತಿ ಓದಿದ್ದು ನಾನು. ನಾನು ಅನ್ಕೋತಾ ಇದ್ದೆ ಅವನ ಬದಲು ನಾನೇನಾದರೂ ಹೋಗ್ತಾ ಇದ್ದರೆ ನಾನೇ ಇವಾಗ ರ್ಯಾಂಕ್ ಬರ್ತಾ ಇದ್ನೇನೋ ಅಂತ. ಆ ಮಟ್ಟಕ್ಕೆ ನಾವು ರೆಡಿಯಾಗಿ, ನಾನು ರೆಡಿಯಾಗಿದ್ದೆ. ಅಂದರೆ ಎಲ್ಲ ಅಮ್ಮಂದರು ಹಾಗೇ, ಮಕ್ಕಳಿಗಿಂತ ಜಾಸ್ತಿ ಅಮ್ಮಂದರೆ ಓದಿರ್ ಓದೋದು. ಎಲ್ಲ ಚಾಪ್ಟರ್ ಕೂಡ ತಲೆಯಲ್ಲಿ ಹಾಗೆ ಕಾಪಿ ಪೇಸ್ಟ್ ಆದಂಗೆ ಇರುತ್ತೆ. ಸೊ ಎನಿವೇಸ್, ನಮ್ಮ ಎಕ್ಸಾಮ್ ಕತೆ ಇದು. ಹಾಗೆ ಇವತ್ತು ಶುಕ್ರವಾರ. ನಾನು ಇವಾಗ ಸಂಜೆ ಟೈಮ್ ಆರು ಗಂಟೆ ಆಗಿದೆ. ಇವಾಗ ಸ್ನಾನ ಎಲ್ಲ ಆಗಿ ಪೂಜೆ ಎಲ್ಲ ಮಾಡಿದೆ. ಸಂಜೆದು ಬೇಗನೆ ಮಾಡಿದೆ, ಇಲ್ಲಾಂದರೆ ಬೆಳಿಗ್ಗೆನೇ ಇದೆಲ್ಲ ಆಗುತ್ತೆ. ಇವತ್ತು ಒಂದೆಲ್ಲ ಎಕ್ಸಾಮ್ ಮುಗೀಲಿ, ಮತ್ತೇನೆ ಆರಾಮದಲ್ಲಿ ಒಂದು ತಲೆಬಿಸಿ ಇಲ್ಲದೆ ನೆಮ್ಮದಿಯಾಗಿ ಪೂಜೆ ಎಲ್ಲ ಮಾಡೋಣ ಅಂತ ಸಂಜೆಗೆಲ್ಲ ಇಟ್ಟಿದ್ದೆ. ಅದೆಲ್ಲ ಆಯಿತು. ಆರು ಗಂಟೆ ಒಳಗಡೆ ನಂದು ಒಂದು ಚಿಕ್ಕ ಮಟ್ಟಿನ ಪೂಜೆ ಕೂಡ ಆಯಿತು. ಸೊ ನೀವೆಲ್ಲ ಯಾವ ರೀತಿ ದಸರಾನ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ, ನಿಮ್ಮ ಮನೇಲೆಲ್ಲ ಏನು ಗಮ್ಮತ್ತು ಎಲ್ಲ ಕಾಮೆಂಟಲ್ಲಿ ಹೇಳಿ. ನಾವೆಲ್ಲ ತುಂಬ ಸಿಂಪಲಾಗಿ ಪೂಜೆ ಮಾಡೋದು ಆ್ಯಂಡ್ ಅಷ್ಟೇ. ಊರಲ್ಲೆಲ್ಲ ಇದ್ದರೆ ನವರಾತ್ರಿಗೆ ಥರ ಥರದ ವೇಷಗಳೆಲ್ಲ ಬರುತ್ತೆ ಊರಿಗೆ, ಮನೆಗೆ ಬರುತ್ತೆ. ಸೊ ಊರಿಗೆ ಹೋಗುವ ಪ್ಲ್ಯಾನ್ ಕೂಡ ಇಲ್ಲ, ಯಾಕೆಂದರೆ ಆಲ್ಮೋಸ್ಟ್ ಮುಗೀತು, ಇನ್ನೇನಿದೆ ಇನ್ನು ನೆಕ್ಸ್ಟ್ ವೀಕಲ್ಲಿ ಒಂದು ಮೂರು ನಾಲ್ಕು ದಿವಸ ಇದೆ. ಮತ್ತು ನಮಗೆ ಅದು ಸಾಕಾಗೋದಿಲ್ಲ, ರಜೆ ಹೋಗೋದು ಬರೋದು ಅದರಲ್ಲೇ ಆಗಿಬಿಡುತ್ತೆ. ಹಾಗಾಗಿ ಬೇಡ ಅಂತ ಅಂದ್ಕೊಂಡಿದ್ವಿ ಊರಿಗೆ ಹೋಗೋದು. ಸೊ ಹಸ್ಬೆಂಡ್ ಕೂಡ ರಜೆ ಇರಬೇಕಲ್ಲ, ಅವ್ರಿಗೂ ಇದೆ, ಒಂದೆರಡು ದಿವಸ ಇದೆ, ಅದು ಸಾಕಾಗೋದಿಲ್ಲ ನಮಗೆ. ಎರಡು ಮನೆ ಮೂರು ಮನೆ ಎಲ್ಲ ಇರೋದ್ರಿಂದ ಎಲ್ಲ ಮನೆಗೆ ಹೋಗಬೇಕು, ಅದರಲ್ಲೇ ನಮ್ಮ ಟೈಮ್ ಹೋಗುತ್ತೆ. ಹಾಗಾಗಿ ಸದ್ಯಕ್ಕೆ ಬೇಡ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಗೊತ್ತಿಲ್ಲ, ಲಾಸ್ಟ್ ಮೂಮೆಂಟಲ್ಲಿ ಮನಸ್ಸು ಬಂದರೂ ಕೂಡ ಹೋಗ್ಬೋದು. ಹಾಗೆ ಹಾಗೆ ಕತೆ ನಮ್ಮದು. ಸೊ ಇವಾಗ ಸಂಜೆ ಆಗಿದೆ ಅಲ್ಲ, ಮಕ್ಕಳಿಬ್ಬರಿಗೆ ಕೂಡ ಹಸಿವಾಗ್ತಾ ಇದೆ ಅಂತ ಅವಾಗದಿಂದ ಕೇಳ್ತಾ ಇದ್ದಾನೆ, ಏನಾದರೂ ಮಾಡಿಕೊಡು ಅಂತ. ಸೊ ನಾನು ಏನಪ್ಪ ಮಾಡಿಕೊಡ್ಲಿ ಅಂತ ಇದ್ದೀನಿ. ಏನಾದರೂ ಇವಾಗ ಸ್ನ್ಯಾಕ್ಸ್ ಮಾಡಿಕೊಡ್ಬೇಕು. ಇಲ್ಲ ನೋಡಿ, ಅವಳು ನನ್ನ ಜೊತೆ ಪೂಜೆ ಎಲ್ಲ ಮಾಡಿ ಅವಳಿಗೆಲ್ಲ ಬೊಟ್ಟು ಹಾಕಬೇಕು. ಬೊಟ್ಟು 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 ಪ್ರಿಯ ಅವಳು, ಹಾಗಾಗಿ ಎಲ್ಲ ಹಾಕಿದ್ದೀನಿ. ಸ್ಟಿಕ್ಕರ್ ಆಗಿರ್ಬೋದು. ನೋಡಿ, ತೋರಿಸು ತೋರಿಸು ಮಗ. ಅವನೇನು ಮಾಡಿಲ್ಲ, ಅವನು ಟಿ ವಿ ಒಳಗಡೆನೇ ಇದ್ದ. ಅವಳು ಹಾಕಿದ್ದಾಳೆ ನೋಡಿ, ತೋರಿಸು ಬಂಗಾರಿ, ಬೊಟ್ಟು ತೋರ್ಸು ಬಲೆ. ಬೊಟ್ಟು ನೋಡಿ, ಬೊಟ್ಟು ತೋರ್ಸಲ್ಲ, ತೋರ್ಸು ಬಾ, ತೋರಿಸು ನೋಡಿ. ಹ್ಞೂ ಅವಳಿಗೆ ಸ್ವಲ್ಪ ಕೋ ಎಲ್ರಿಗೂ ಕಮ್ಮಿ ಆಗಿದೆ, ಅವಳ ಕೋಲ್ಡ್ ಸ್ವಲ್ಪ ಇದೆ. ಅಪ್ಪ ಮಗಳಿಗೆ ಇಬ್ಬರಿಗೂ ಕೂಡ ಸ್ವಲ್ಪ ಕೋಲ್ಡ್ ಇದೆ. ದಾದಾಂಡೆ ದಾದಾಂಡೆ ಮುಡ್ಡಮ್ಮ. ಹಾಂ, ದಾದ ಮಂತೆಮ್ಮ. ಹಾಂ, ಏನಾದರೂ ಮಾಡಬೇಕಲ್ಲ, ಅದಕ್ಕೆ ನಾನು ಅವಲಕ್ಕಿದು ಅವಲಕ್ಕಿ ಕಟ್ಲೆಟ್ ಮಾಡೋಣ ಅಂತ ಅವಲಕ್ಕಿ ತಗೊಂಡಿದ್ದೀನಿ. ಇದು ಬಂದು ಪೇಪರ್ ಅವಲಕ್ಕಿ. ನಾವು ಜಾಸ್ತಿ ಪೇಪರ್ ಅವಲಕ್ಕಿ ತರ್ತೀವಿ, ಈ ಗಟ್ಟಿ ಅವಲಕ್ಕಿ ತರೋದಿಲ್ಲ, ಯೂಸ್ ಮಾಡಲ್ಲ ಅಷ್ಟೊಂದು. ಅದಕ್ಕೆ ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೀನಿ ಅಷ್ಟೇ. ಅದು ಸ್ವಲ್ಪ ಸ್ಟಿಕ್ಕಿ ಆಗಬೇಕು, ಹಾಗಾಗಿ ಜಾಸ್ತಿ ನೀರು ಹಾಕಿದ್ರೆ ಅದು ತುಂಬಾ ಮೆದು ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀರು ಅಲ್ಲಿ ಹಾಕಿ ಇಟ್ಟಿರೋದು. ಹಾಗೆ ಇದು ಒಂದು ಬಾಯಿಲ್ಡ್ ಪೊಟ್ಯಾಟೊ.
ಆ್ಯಂಡ್ ಅದರಲ್ಲಿ ಇವಾಗ ಅವಲಕ್ಕಿ ಮತ್ತು ಬಾಯ್ಲ್ಡ್ ಪೊಟೊಟೊ ಇದೆ, ಅದಕ್ಕೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಆಮೇಲೆ ಆನಿಯನ್ ಸ್ವಲ್ಪ, ಮತ್ತು ಇದು ಬಟಾಣಿ, ಸ್ವಲ್ಪ ಉಪ್ಪು. ನಾನು ಇದಕ್ಕೆ ಮೆಣಸು ಕಟ್ ಮಾಡಿ ಹಾಕಿಲ್ಲ, ಮಕ್ಕಳು ತಿಂತಾರಲ್ಲ, ಎಡೆಯಲ್ಲಿ ಸಿಕ್ ಎಡೆಯಲ್ಲಿ ಸಿಕ್ಕಿದ್ರೆ ತಿನ್ನೋದಿಲ್ಲ ಅಂತ ಸ್ವಲ್ಪ ಮೆಣಸಿನ ಹುಡಿ ಹಾಕ್ತಾ ಇದ್ದೀನಿ. ಅದು ಆದರೆ ಹೊಟ್ಟೆ ಹೋಗ್ಬಿಡುತ್ತೆ ಹಂಗೆ. ಚಾಟ್ ಮಸಾಲ, ಆಮೇಲೆ ಒಂದು ಸ್ವಲ್ಪ ಅಕ್ಕಿ ಪುಡಿ, ರೈಸ್ ಪೌಡರ್ ಹಾಕಿದ್ದೀನಿ. ಓ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಅಲ್ಲಿ ಹಾಕಿಟ್ಟಿದ್ದೀನಿ, ಈ ರೀತಿ ಆಗಿದೆ. ಇನ್ನು ಇದನ್ನು ಸ್ವಲ್ಪ ಸ್ವಲ್ಪ ತಗೊಂಡು ಎಷ್ಟು ಬೇಕು, ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಈ ರೀತಿ ಮಾಡೋದು. ಇದು ಕಾರ್ನ್ ಫ್ಲೋರ್ ಇದ್ದು ನೀರು, ಹಾಗೆ ಇದು ಬಂದು ಬ್ರೆಡ್ ಕ್ರಮ್ಸು. ಸೊ ಇವಾಗ ಏನು ಮಾಡೋದು ಅಂದರೆ ಇದನ್ನು ಇಲ್ಲಿ ಡಿಪ್ ಮಾಡಿ ಒಂದು ಪಾತ್ರದಿಂದ ನನ್ನ ಕಂಫರ್ಟ್ ಆಗಿರೋ ಒಂದು ಪಾತ್ರಕ್ಕೆ ಶಿಫ್ಟ್ ಮಾಡಾಯಿತು. ಅದರಲ್ಲಿ ಎದ್ದು ಬಂದೇ ಇಲ್ಲ, ಫುಲ್ ಸ್ಟಿಕ್ಕಿ ಆಯಿತು. ಹಾಗಾಗಿ ತವದಲ್ಲಿ ಹಾಕಿ ಮಾಡ್ತಾ ಇದ್ದೀನಿ. ಇದು ಇದರಷ್ಟು ಚಂದ ಯಾವುದ್ರಲ್ಲೂ ಆಗೋದಿಲ್ಲ, ಹಾಗಾಗಿ ಇದರಲ್ಲಿ ಮಾಡಿದೆ. ಓಕೆ, ಚೆನ್ನಾಗಿ ಬಂತು. ಇವಾಗ ಫೈನಲಿ ಇಷ್ಟು ರೆಡಿ ಮಾಡಿದ್ದೀನಿ. ಹಾಂ, ನನಗೆ ಸಾಕಾಗೋಯಿತು, ನಿಜ ಹೇಳ್ತೀನಿ. ನಾವೇನಾದರೂ ಒಂದು ಎಕ್ಸ್ಪೆಕ್ಟೇಷನಲ್ಲಿ ತುಂಬ ಆಸೆ ಇಟ್ಟು ಏನಾದರೂ ಸ್ನ್ಯಾಕ್ಸ್ ಮಾಡೋದಕ್ಕೆ ಹೋದರೆ ಅದು ಅವತ್ತು ಚಂದನೇ ಆಗೋದಿಲ್ಲ. ಹಾಗೆ ಆಗಿದೆ ಇವತ್ತಿನ ಕಥೆ ಆಯಿತಾ. ಮೇ ಬಿ ಅದು ನಮಗೆ ಸ್ವಲ್ಪ ದಪ್ಪದ ಅವಲಕ್ಕಿ ಇದ್ದಿದ್ದರೆ ಚೆನ್ನಾಗಿ ಬರ್ಬೋದಿತ್ತು. ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಆಯಿತು, ಬಟ್ ಓಕೆ, ಏನೋ ಒಂದು ಮಾಡಬೇಕಲ್ಲ ತಿನ್ನೋದಕ್ಕೆ, ಅದಕ್ಕಾಗಿದೆ. ಬಟ್ ಇಬ್ಬರು ಕೂಡ ಬೇಗ ಕೊಡು ಅಂತ ಹೇಳ್ತಾ ಇದ್ದಾರೆ. ಇಲ್ಲೊಬ್ಳು ನನ್ನ ಹಿಂದೆನೇ ಬರ್ತಿದ್ದಾಳೆ, ಅವನು ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾನೆ. ಸೊ ಇವಾಗ ತಿನ್ನೋ ಟೈಮ್. ಪರಿಮಳ ಮಾತ್ರ ತುಂಬ ಚಂದ ಉಂಟು, ಸ್ವಲ್ಪ ಸ್ಟಿಕ್ಕಿ ಆಗಿದೆ. ಹೆಚ್ಚು ಎಲ್ಲ ತೆಗೆದು ಎಲ್ಲ ತೆಗೆದು ತೆಗೆದು ಟೇಸ್ಟ್ ಟೇಸ್ಟ್ ಮಾಡಿ ಇಡ್ತಾ ಇದ್ದಾಳೆ. ನೆಲದಲ್ಲೆಲ್ಲ ಹಾಕ್ತಾಳೆ. ಸ್ವಲ್ಪ ಬಿಸಿ ಇದೆ, ಅದಕ್ಕೆ ನೆಲದಲ್ಲಿ ತೆಗೆದು ಹಾಕ್ತಾ ಇದ್ದಾಳೆ. ನಾನು ಅಲ್ಲಿಟ್ಬೋಣ. ಹಾಂ ನೋಡಿ ಎಡೋಣಮ್ಮ. ಇಷ್ಟನಾ? ಹ್ಞೂ ಇಷ್ಟನಮ್ಮ? ಎಡ್ಡೆ ಉಂಡಾ? ಟೇಸ್ಟ್ ಉಂಡಾ? ಯಮ್ಮಿ. ಹ್ಞೂ ಬೋರ್ಚಿ ನಿಕ್ಕು ಒಂದು ಪುರ. ಹಾಂ ಬೋರ್ಚಿ ತಿನ್ನೋರ್ಚಿ. ಹಾಂ ಓಕೆ. ಹ್ಞೂ ಅದನ್ನ ಡ್ಯಾನ್ಸ್ ಮನ್ಪು ಡ್ಯಾನ್ಸ್. ಮಲ್ಗೋದು ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಮಹಿನಾ ನೋಡಿ ಊಟ ಮಲ್ಕೊಂಡಿದ್ದಾಳೆ. ಈ ಕಡೆ ಟಿ ವಿ ಆನ್ ಇದೆ ನೋಡಿ, ಟಿ ವಿ ಇದೆ. ಹಾಲಿಡೇ ಇತ್ತಲ್ಲ, ಹಾಗಾಗಿ ಬಿಟ್ಟಿದ್ದೀನಿ ಇನ್ನೂ ನೋಡು ಅಂತ ನೋಡ್ತಾ ಇದ್ದಾನೆ. ಹಾಂ
ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ.
ನಾನಿನ್ನು ಮಲಗಬೇಕು. ಡ್ಯಾನ್ಸಾ? ದಾದ ಡ್ಯಾನ್ಸು?
ನಿಮ್ಮ ಅಭಿಪ್ರಾಯನ ಕಾಮೆಂಟಲ್ಲಿ ತಿಳಿಸಿ.
ಹಾಂ ಡ್ಯಾನ್ಸ್ ಚಾಚುಜಾ?
ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
ಡ್ಯಾನ್ಸ್ ಅನ್ಪೋಣ ಎಂಚ ಡ್ಯಾನ್ಸ್ ಅನ್ಪೋಣ? ಏ ಕಿಕ್ಕಿಲು.